ನನ್ನ ಹೆಸರು ಕಿಶನ್ ಅಂತ. ಸೊ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತೀನಿ. ಆ, ನನ್ನದು ಇದು ಮೊದಲ ಸಿನಿಮಾ. ಈ ಸಿನಿಮಾ ಮಾಡೋಕ್ಕೆ
ಸ್ವಲ್ಪ.
ನಾನು ನಿರ್ದೇಶನಕ ನಾನು ನಿರ್ದೇಶಕನಾಗಲು ಇದಕ್ಕೆ ಮೈನ್ ರೀಸನ್ ಅಂತ ಹೇಳಿದ್ರೆ ಸುನೀಲ್ ಅವರು. ಯಾಕಂತ ಹೇಳಿದ್ರೆ ಹದಿನೇಳು ವರ್ಷದಿಂದ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಾನಿದ್ದೀನಿ. ಸೊ ಅದಕ್ಕೋಸ್ಕರ ಆ, ನಾನು ಅವರ ಫ್ರೆಂಡು. ಸೊ ಆದ್ದರಿಂದ ಇಷ್ಟು ವರ್ಷಗಳ ಕಾಲ ನಾನು ಇಲ್ಲಿದ್ದು ನನ್ನಿಂದ ಏನು ಅಚೀವ್ ಮಾಡೋಕ್ಕಾಗಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಕೊರಗಿತ್ತು. ಅದು ಅವ್ರಿಗೆ ಗೊತ್ತಿತ್ತು. ಅವ್ರಿಗೆ ಯಾರೋ ಆ, ಅವ್ರ ಪರಿಚಯದ ಫ್ರೆಂಡ್ ಪ್ರೊಡ್ಯೂಸರ್ ಸಿಕ್ಕಾಗ, ಸೊ ಈಗ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಆ ಟೈಮಲ್ಲಿ ನೀವು ಒಂದ್ಸಲ ಹೋಗಿ ಮಾತಾಡಿ ಅಂತ ಹೇಳಿದರು. ಸೊ ನಾನು ಹೋಗಿ ಮಾತಾಡಿದೆ. ಪ್ರೊಡ್ಯೂಸರ್ ಒಪ್ಕೊಂಡ್ರು, ಅವರು ಒಂದು ಕತೆ ಕೊಟ್ಟರು. ಸೊ ಆ ಕತೆನ ಆ, ನಾನು, ಸುನೀಲು, ಆಮೇಲೆ ಸೂರ್ಯಕಿರಣ್ರವರು ಕೂತ್ಕೊಂಡು ಚಿತ್ರಕಥೆ ಮಾಡಿ ಅದಕ್ಕೆ ಸಂಭಾಷಣೆ ಮಾಡಿದ್ವಿ. ಆ, ಸುನಿಲ್ ಮತ್ತು ಸೂರ್ಯಕಿರಣ್ ಅವರು ಇದಕ್ಕೆ ಚಿತ್ರಕಥೆ ಮಾಡಿರೋದು. ಮೈನಾಗಿ ಅವರೆಲ್ಲ ಕೆಲಸಗಳನ್ನ ನಿಭಾಯಿಸ್ತಾ ಹೋದರು. ಸುನಿಲ್ ಅವರು ಎಲ್ಲಿಂದ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಬಿಗಿನಿಂಗ್ ಮೂವಿ ಶುರುವಾಗೋದ್ರಿಂದ ಎಂಡ್ ಆಗೋ ತನಕ, ಅಂದರೆ ನೆಕ್ಸ್ಟ್ ಸಿನಿಮಾ ರಿಲೀಸ್ ಆಗೋವರೆಗೆ ನನ್ನ ಜೊತೆಗೆ ನಿಂತು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದಕ್ಕೆ ಸಹಾಯಕವಾಗಿ ನಮ್ಮ ಪ್ರೊಡ್ಯೂಸರ್ ಅವರು ಯಾವುದೇ ಕೊರತೆ ಇಲ್ಲದೆ ಇದನ್ನು ನಿಭಾಯಿಸಿದ್ದಾರೆ. ಸೊ ನೆಕ್ಸ್ಟ್ ಕತೆ ಬಗ್ಗೆ ಏನಿದ್ರು ಸುನಿಲ್ ಅವರು ಮಾತಾಡ್ತಾರೆ. ಅದೇ ರೀತಿ ನಮ್ಮ ತಂಡದ ಎಲ್ಲ ಆರ್ಟಿಸ್ಟ್ಗಳಾಗಲಿ, ಟೆಕ್ನಿಷಿಯನ್ಗಳಾಗಲಿ ನನಗೆ ಪೂರ್ಣ ಪ್ರಮಾಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಅಂದರೆ ಯಾವುದೇ ರೀತಿಯ ಸಮಸ್ಯೆಯನ್ನು ಮಾಡಿಲ್ಲ. ಎಲ್ಲರೂ ನಗ್ನಗ್ತಾ ಒಂದು ಫ್ಯಾಮಿಲಿ ಇದ್ದಂಗೆ ಆ, ಈ ಶೂಟಿಂಗ್ನ ಮುಗಿಸಿದ್ವಿ. ಸೊ ಆಯಾಯ ಆರ್ಟಿಸ್ಟ್ಗಳು ಅವ್ರಿಗೆ ತಕ್ಕ ಕ್ಯಾರೆಕ್ಟರ್ಗಳನ್ನ ಅದಕ್ಕೆ ತಕ್ಕನಾಗಿ ಅದಕ್ಕೆ ಆ, ಏನು ಜೀವ ತುಂಬಿ ನಟಿಸಿದ್ದಾರೆ. ಸೊ ಇದರಿಂದ ನನಗೇನು ದೊಡ್ಡ ಕಷ್ಟ ಅಂತ ಏನು ಆಗಿಲ್ಲ. ಸೊ ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಲವ್ ಕಮ್ ಒಂದು ಫ್ಯಾಮಿಲಿ ಸಬ್ಜೆಕ್ಟು ಅಂತ ಹೇಳ್ಬೋದು. ಅಂದರೆ ಈ ಸಿನಿಮಾ ತುಂಬ ಫ್ಯಾಮಿಲಿ ಆಡಿಯನ್ಸಿಗೆ ಇದನ್ನು ತುಂಬ ಇಷ್ಟಪಡ್ತಾರೆ. ಸೊ ಅಂದರೆ ಒಂದು I think ನಮಗೆ ನಮ್ಮ ಪ್ರೊಡ್ಯೂಸರ್ ಅವರು ಎರಡು ಸಿನಿಮಾಕ್ಕಾಗುವಂಥ ಕಥೆನ ಕೊಟ್ಟರು. ಸೊ ಇದನ್ನು ನಾವು ಒಂದು ಸಿನಿಮಾಕ್ಕೆ ಮಾಡಿದ್ದೀವಿ. ಇದು ಒಂದು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅಂತ ಸುನಿಲ್ ಅವರಿಗೆ ಗೊತ್ತು. ಸೊ ಹಾಗೆ ಇದನ್ನ ನಾವು ಈ ಸಿನಿಮಾ ಕಂಪ್ಲೀಟ್ ಮಾಡಿ ಫೆಬ್ರವರಿ ಇಪ್ಪತ್ತೊಂದಕ್ಕೆ ರಿಲೀಸ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ರಿಲೀಸ್ ಆಗುತ್ತೆ. ಸೊ ಇದಕ್ಕೆ ನೆಕ್ಸ್ಟ್ ಇದನ್ನ ಜನರಿಗೆ ತಲುಸ್ ತಲುಪಿಸೋದು ಆ, ತಲುಪಿಸ್ಬೇಕಾಗಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. Thank you so much.
ಹೇಳಿ, ಏನೇನಿದೆ ಸಿನಿಮಾದಲ್ಲಿ ತಲುಪಿಸ್ಬೇಕು?
ಏನಾಗಿದೆ, ಎಲ್ಲಿ ಶೂಟ್ ಮಾಡಿದ್ದೀರಾ, ಇದೆ ಎಷ್ಟು?
ಸರ್, ನಾವು ಫಸ್ಟು ಮಡಿಕೇರಿಯಲ್ಲಿ ವಿರಾಜಪೇಟೆಯಲ್ಲಿ ಶೂಟ್ ಮಾಡಿದ್ದೀವಿ. ಆ, ಅಲ್ಲಿ ಒಂದು I think eleven days ಅಲ್ಲಿ ಶೂಟ್ ಮಾಡಿದ್ದೀವಿ. ಅದಾದಮೇಲೆ ಮಿಕ್ಕಿದ್ದೆಲ್ಲ ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದೀವಿ. ಅಂದರೆ ಟ್ವೆಂಟಿ ತ್ರೀ ಡೇಸ್ ಟೋಟಲಾಗಿ ಶೂಟ್ ಮಾಡಿದ್ದೀವಿ ಸರ್ ಇದನ್ನು. ಸರ್, ಅದೇ, ಅಂದರೆ ಸ್ಟಾರ್ಟಿಂಗ್ ಸಿನಿಮಾಕ್ಕೆ ಮೈನಾಗಿ ನಮಗೆ ಕ್ಯಾಮರಾಮ್ಯಾನ್ ಒಬ್ಬ ನಿರ್ದೇಶಕನಿಗೆ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಅಂದರೆ ಪ್ರತಿಯೊಂದು ವಿಷಯದಲ್ಲೂ ಆಗಲಿ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಆರ್ಟಿಸ್ಟ್ಗಳು ಹಾಗೆ, ಯಾವುದೇನು ಅಂದರೆ ನಾವು ಏನು ನಾವು ಏನು ಹೇಳ್ತೀವೋ ಅದಕ್ಕಿಂತ ಜಾಸ್ತಿಯಾಗಿ ಅದಕ್ಕೆ ಜೀವ ತುಂಬಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ಒಂದು ನಾನು ಸುನೀಲ್ ಸೇರಿಕೊಂಡು ಒಂದು ಕಾನ್ಸೆಪ್ಟ್ ಕೊಟ್ವಿ, ಈ ಥರ ಮಾಡಿ ಅಂತ. ಆವಾಗ ಓಕೆ, ಆದರೆ ಒಂದು ಸಾಂಗ್ ಯಾವುದಾದ್ರು ಒಂದು ಹಿಟ್ಟಾಗೋ ಥರ ಬರೀರಿ ಸರ್ ಲಿರಿಕ್ಸ್ ಅಂತ ಹೇಳಿದ್ವಿ. ಸೊ ಆ ಟೈಮಲ್ಲಿ ಓಕೆ ಬರಿತೀನಿ ಅಂದರು. ಸೊ ನಾನು ಅಂದ್ಕೊಂಡಿರಲಿಲ್ಲ ಅದು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಅಂದರೆ ತುಂಬ ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಸಾಹಿತ್ಯ, ಆಗಲೂ ಮ್ಯೂಸಿಕ್ ಮಾಡಿದ್ದಾರೆ. ಸೊ ಅಂದರೆ ನಮಗೆ ರಫ್ ಇದು ಟ್ಯೂನ್ ಮಾಡಬೇಕಾದ್ರೆ ಅವರೇ ಹಾಡಿದರು. ಸೊ ಆ ಟೈಮಲ್ಲಿ ನಾನು ಹೇಳಿದೆ, ಸರ್ ಈ ಸಾಂಗ್ನ ನೀವೇ ಹಾಡಿ ಸರ್, ಚೆನ್ನಾಗಿ ಬಂದಿದೆ ಅಂತ. ಸೊ ಅದಕ್ಕೆ ಅವರು ಒಪ್ಕೊಂಡಿಲ್ಲ, ಆದರೂ ನಾನು ಹೇಳಿದೆ ಅವರಿಗೆ, ಸರ್ ನೀವು ಹಾಡಿ ಅಂತ. ಸೊ ಹಾಡಿದರು, ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಸಾಂಗು ಹಾಗೆ ರಾಜೇಶ್ ಕೃಷ್ಣನ್ ಕೈಯಲ್ಲಿ ಹಾಡ್ಸೋಣ ಅಂತೇಳಿ ಅವ್ರ ಕೈಯಲ್ಲಿ ಹಾಡಿಸಿದ್ವಿ. ಅಥವಾ ಎರಡು ಮೂರು ಸಾಂಗ್ಗಳು ತುಂಬ ಅದ್ಭುತವಾಗಿ ಅದಕ್ಕೆ ಸಾಹಿತ್ಯ ಹಾಗೂ ಸಂಗೀತ ಹಾಗೂ ರಾಗ ಸಂಯೋಜನೆ ಕೂಡ ಮಾಡಿದ್ದಾರೆ.
ಅದೇ ಅವ್ರ ಹೆಸರುಗಳು ಯಾರಿಗೂ ಹೆಸರು ಇಲ್ವಾ ಅಂತ, ಹೆಸರು ಮ್ಯೂಸಿಕ್ ಡೈರೆಕ್ಟರ್ ಹೆಸರು ಹೇಳ್ತಿಲ್ಲ, ಕ್ಯಾಮ್ರಾ ಹೆಸರು ಹೇಳ್ತಿಲ್ಲ.
Okay, music.
ನಮಸ್ಕಾರ ಕರ್ನಾಟಕ. ನನ್ನ ಹೆಸರು ನಾಗರಾಜ್ ಎಸ್ ಮುಳಗುಂದ್ ಅಂತ. ನಾನು ಒಬ್ಬ ಬಿಸ್ನೆಸ್ ಮ್ಯಾನು. ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ಫಿಲಮ್ ನೋಡೋ ಹುಚ್ಚು ತುಂಬ ಇತ್ತು ನನಗೆ. ಫಿಲಮ್ ನೋಡ್ತಾ ನೋಡ್ತಾ ಇದು ಈಗಿದ್ದರೆ ಚೆನ್ನಾಗಿರ್ತಾ ಇತ್ತು, ಈಗ ಬರಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆಗಳನ್ನು ನಾನೇ ಅನ್ಕೊತಾ ಇದ್ದೆ. ಅದು ಹಾಗೇ ಥರ ನಡೀತಾ ಇತ್ತು. ಸೊ ನನ್ನಲ್ಲಿ ಒಂದು ಕತೆ ಇತ್ತು, ಅದನ್ನು ಮಾಡೋಣ ಅಂದಾಗ ಸುನೀಲ್ ಅವರು ನನಗೆ ಹದಿನೈದು ವರ್ಷದಿಂದ ಪರಿಚಯ. ಅವ್ರಿಗೆ ಹೇಳಿದೆ ಈ ಥರ ಫಿಲಮ್ ಮಾಡೋಣ ಅಂತ. ಅವರು ಬೇಡ ಅಂತಲೇ ಹೇಳಿದ್ದು ಸ್ಟಾರ್ಟಿಂಗಲ್ಲಿ, ಇದರಲ್ಲೆಲ್ಲ ತುಂಬ ಕಷ್ಟ ಇದೆ ಹಂಗೆ ಹಿಂಗೆ ಅಂತ, ನನಗೆ ಅನುಭವ ಇಲ್ಲ ಇದರಲ್ಲಿ ಏನೇನು. ಆಮೇಲೆ ಇಲ್ಲ ನಾನು ಮಾಡಲೇಬೇಕು ಅಂತ ಹಠ ಹಿಡಿದಾಗ ಅವರು ಡೈರೆಕ್ಟರ್ನ ಪರಿಚಯ ಮಾಡಿಸ್ಕೊಟ್ರು. ಡೈರೆಕ್ಟರ್ ಮುಖಾಂತರ ಒಬ್ಬೊಬ್ಬರೇ ಪರಿಚಯ ಆಗಿಬಿಟ್ಟು ಫಿಲಮನ್ನು ಫುಲ್ ಮುಗಿಸಿದ್ದೀವಿ. ಇವಾಗ ರಿಲೀಸ್ ಅಂತ ಬಂದಿದೆ. ಸೊ ನನಗೆ ಇದೇ ಫಸ್ಟ್ ಟೈಮ್ ನಾನು ಮೈಕ್ ಹಿಡ್ದಿರೋದು, ನಾನು ಸ್ಟೇಜ್ ಮೇಲೆ ಕೂತಿರೋದು ಇದೇ ಫಸ್ಟು. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ನನ್ನಲ್ಲಿ ಸ್ವಲ್ಪ ಭಯ ಜಾಸ್ತಿ, ಅದಕ್ಕೋಸ್ಕರ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಬೇರೆ ಸಿನಿಮಾಗಳೆಲ್ಲ ನೋಡ್ಕೊಂಡ್ ಬರ್ತೀವಿ ಅಂದ್ರೆ ಈಗ ಈ ಸಿನಿಮಾ ನೋಡಿದ್ದೀರಾ, ಹೇಗೆ ಅನ್ಸುತ್ತೆ ಆಡಿಯನ್ಸ್ ಆಗಿ ನಿಮಗೆ?
ಈಗ ನನ್ನ ಸಿನಿಮಾ ನನಗೆ ಚೆನ್ನಾಗಿದೆ, ಆಡಿಯನ್ಸ್ ಅವರು ನೋಡಿಬಿಟ್ಟು ಅದನ್ನು ಅವ್ರು ಹೇಳಬೇಕು ಸರ್.
ಅಲ್ಲ, ನೀವು ಆಡಿಯನ್ಸ್ ಆಗಿ ಬೇರೆ ಸಿನಿಮಾಗಳು ನೋಡ್ಕೊಂಡು ಬರ್ತಾ ಇದೆ ಅಂತ.
ಹೌದು, ನನ್ನ ಸಿನಿಮಾ ನನಗೆ ಚೆನ್ನಾಗಿದೆ ಸರ್. ನಮ್ಮ ಮಗು ಅಲ್ವಾ ಇದು, ನಮಗೆ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿ ಬಂದಿದೆ. ಡೈರೆಕ್ಟರು ಅಷ್ಟೇ, ನಮ್ಮ ಸುನೀಲ್ ಅವರು ಅಷ್ಟೇ, ಅವ್ರವ್ರಿಗೆ ಏನೇನು ಕೆಲಸ ಇತ್ತು ಅದನ್ನು ನೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಎಫರ್ಟ್ ಹಾಕಿ ಮಾಡಿದ್ದಾರೆ ಸರ್.
ರಿಲೀಸ್ ಯಾರು ಮಾಡ್ತಿದ್ದಾರೆ? ಯಾರು ಡಿಸ್ಟ್ರಿಬ್ಯೂಷನ್ ಯಾರು ಮಾಡ್ತಾರೆ?
ಹನುಮಂತ್ ಫಿಲಮ್ಸ್ ಅಂತ ಸರ್, ಅವ್ರು ಮಾಡ್ತಾಯಿದ್ದಾರೆ sir. Okay sir, okay sir, thank you.
Jeevan Gowda ಒಂದೆರಡು ಮಾತಾಡಬೇಕು. ಬನ್ನಂಜೆ ಸರ್.
ಮಫ್ತಿ ಸಿನಿಮಾದಲ್ಲಿ ಸಾಣೂರನು ಅನ್ನೋ ಸಾಂಗು, ಆಮೇಲೆ ಆ, ಚ- ಉಗ್ರಮಲ್ಲಿ ಚಿತ್ತಾರ ಮೂಡೋ ವೇಳೆಯಲ್ಲಿ, ಆಮೇಲೆ ಈಗ ಕಾವಲಿಗ ಅಂತ ಒಂದು ಸಾಂಗ್ ಬಂತಲ್ವ, ಅದೆಲ್ಲ ಸಾಂಗುದು ಲಿರಿಕ್ಸ್ ರೈಟ್ರ್ ಅವರು. ಒಂದಿಷ್ಟು ಹುಡುಗಿರ್ ಕಣ್ಣು ಲೋಡೆಡ್ ಗನ್ನು ಸಿನಿಮಾದ ಆ ಹಾಡನ್ನು ಬರೆದಿದ್ದು ಇವರೇನೆ. ಸೊ ತುಂಬ ಎಕ್ಸ್ಪೀರಿಯನ್ಸ್ ಇರೋರು, ಆ, ನಮ್ಮ ಹಳೆಯ ಸ್ನೇಹಿತರು, ತುಂಬ ಹಾರ್ಟ್ಲಿ ಒಳ್ಳೆ ಮನುಷ್ಯ. Thank you sir. Mike.